ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಿರ್ದೇಶಕ tarun sudeer ಹಾಗೂ ನಟಿ sonal ಮಂಥೆರೋ ಮದುವೆ ನಿಶ್ಚಯ ಆಗಿದ್ದು, ಮೂಲಗಳ ಮಾಹಿತಿ ಪ್ರಕಾರ ಆಗಸ್ಟ್ ಒಂಬತ್ತು, ಹತ್ತು, ಹನ್ನೊಂದರಂದು ಬೆಂಗಳೂರಲ್ಲೇ ಅದ್ಧೂರಿಯಾಗಿ ಮದುವೆ ಕಾರ್ಯಕ್ರಮ ನೆರವೇರಲಿದೆ. tarun sudeer ಅವರ ತಾಯಿ ಮಾಲತಿ ಸುಧೀರ್ ಅವರೇ ಸ್ಪಷ್ಟಪಡಿಸಿದ್ದಾರೆ ಅಂತ ಆಪ್ತ ಮೂಲ ತಿಳಿಸಿದೆ. ಶೀಘ್ರದಲ್ಲೇ ಈ ಜೋಡಿ ಸುದ್ದಿಗೋಷ್ಠಿ ನಡೆಸಿ ಅಧಿಕೃತವಾಗಿ ವಿಚಾರ ಹಂಚಿಕೊಳ್ಳಲಿದೆ. ಇದರ ನಡುವೆ tarun sudeer ಹಾಗೂ sonal ಮಧ್ಯೆ ಪ್ರೀತಿ ಹುಟ್ಟಿದ್ದು ಹೇಗೆ ಅನ್ನೋ ಚರ್ಚೆ ಶುರುವಾಗಿದೆ. ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ರಿಂದಲೇ tarun sudeer ಹಾಗೂ sonal ನಡುವೆ ಪ್ರೀತಿ ಹುಟ್ಕೊಂಡಿದ್ದು ಎನ್ನಲಾಗಿದೆ. ಬಟ್ ಸಿನಿಮಾ ಸೆಟ್ನಲ್ಲಿ ತಮಾಷೆಗಾಗಿ ದರ್ಶನ್ ತರುಣ್ ಮತ್ತು sonalನ ರೇಗಿಸ್ತಿದ್ರಂತೆ. ಇದೇ ಇವರಿಬ್ಬರ ನಡುವೆ ಪ್ರೀತಿ ಹುಟ್ಟೋದಕ್ಕೆ ಕಾರಣ ಆಯ್ತಂತೆ. ನಟ ದರ್ಶನ್ ಇವರಿಬ್ಬರ ಪ್ರೀತಿಗೆ ಸೇತುವೆಯಾಗಿದ್ದರ ಕುರಿತು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಖ್ಯಾತ ಖಳನಟ ಸುಧೀರ್ ಪುತ್ರ tarun sudeer ತಂದೆ ಹಾದಿಯಲ್ಲೇ ಸಿನಿಮಾ ರಂಗಕ್ಕೆ ಬಂದವರು. ಸಹೋದರ ನಂದಕಿಶೋರ್ ಕೂಡ ಬಣ್ಣದ ಲೋಕದಲ್ಲಿ ಗುರುತಿಸಿಕೊಂಡಿದ್ದಾರೆ. ತರುಣ್ ಬ್ಯಾಕ್ ಟು ಬ್ಯಾಕ್ ಮೂರು ಹಿಟ್ ಸಿನಿಮಾಗಳನ್ನ ಕೊಟ್ಟು ಹ್ಯಾಟ್ರಿಕ್ director ಅನ್ಸ್ಕೊಂಡಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರ ಸಿಂಧೂರ ಲಕ್ಷ್ಮಣನ ಜೀವನಾಧಾರಿತ ಸಿನಿಮಾ ತೆರೆಗೆ ತರೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ಈಗ ಮದುವೆ ವಿಷಯವಾಗಿ ಸದ್ದು ಮಾಡ್ತಿದ್ದಾರೆ. ಮಂಗಳೂರಲ್ಲಿ ಹುಟ್ಟಿ ಬೆಳೆದ sonal ಕಾಲೇಜು ದಿನಗಳಲ್ಲೇ ಮಾಡ್ಲಿಂಗ್ ಶುರು ಮಾಡಿದ್ರು. Miss Beautiful Style two thousand thirteen ಮತ್ತು Miss Konkan two thousand fifteen ಸ್ಪರ್ಧೆಗಳಲ್ಲಿ ಗೆದ್ದಿದ್ರು. ಯಕ್ಕಸಕ ಅನ್ನೋ ತುಳು ಸಿನಿಮಾದಲ್ಲಿ ಮೊದಲಿಗೆ ನಟಿಸಿದ್ದು. ಬಳಿಕ ಮತ್ತೆರಡು ತುಳು ಸಿನಿಮಾ ಅವಕಾಶಗಳು ಸಿಕ್ತು. ಬಳಿಕ ಅಭಿಸಾರಿಕಾ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಇದಾದ್ಮೇಲೆ ಎಂಎಲ್ಎ, ಮದುವೆ ದಿಬ್ಬಣ, ಪಂಚತಂತ್ರ ಸಾಲು ಸಾಲು ಸಿನಿಮಾಗಳಲ್ಲಿ ಮಿಂಚಿದ್ರು. ರಾಬರ್ಟ್ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಜೋಡಿಯಾಗಿ sonal ಕಾಣಿಸಿಕೊಂಡಿದ್ರು. ಸಿನಿಮಾ ಶೂಟಿಂಗ್ ಟೈಮ್ನಲ್ಲೇ tarun sonal ನಡುವೆ ಪ್ರೀತಿ ಹುಟ್ಟಿದ್ದಂತೆ. ಇದಕ್ಕೆಲ್ಲ ಕಾರಣ ಆಗಿದ್ದು ನಟ ದರ್ಶನ್ ಅಂತೆ. ರಾಬರ್ಟ್ ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ tarun sudeerಗೆ ಮದುವೆ ಮಾಡಿಸ್ಬೇಕು ಅಂತ ಪದೇ ಪದೇ ದರ್ಶನ್ ಹೇಳ್ತಾ ಇದ್ರಂತೆ. ಒಳ್ಳೆ ಹುಡುಗಿ ಇದ್ರೆ ಹುಡುಕಿ ಅಂತ ಪದೇ ಪದೇ tarun sonal ಇಬ್ರನ್ನ ತಮಾಷೆಗಾಗಿ ರೇಗಿಸ್ತಾ ಇದ್ರಂತೆ. ಅಂದು ತಮಾಷೆ ಮಾಡ್ತಾ ಇದ್ದಿದ್ದು ಕೊನೆಗೂ ನಿಜವಾಗಿ ಹೋಯಿತು ಮತ್ತು sonal ಮಧ್ಯೆ ಪ್ರೀತಿ ಚಿಗುರಿತು. ಇಬ್ರು ಒಬ್ರಿಗೊಬ್ರು ಬಿಟ್ಟಿರಲಾಗದಷ್ಟು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಇಬ್ಬರು ತಮ್ಮ ತಮ್ಮ ಪೋಷಕರ ಒಪ್ಪಿಗೆ ಪಡೆದು ಮದುವೆಗೆ ಮುಂದಾಗಿದ್ದಾರೆ. ಆಗಸ್ಟ್ ಹತ್ತಕ್ಕೆ tarun sonal ಮದುವೆ ಮಾಡಲು ಸಕಲ ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ಮಿಗಿರೆ ಇನ್ನು ತರುಣ್ ಮೊದಲಿಗೆ ಒಂದಷ್ಟು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿದ್ರು. ಹೀರೋ ಆಗಿಯೂ ಅದೃಷ್ಟ ಪರೀಕ್ಷೆ ಮಾಡ್ಕೊಂಡಿದ್ರು. ಬಳಿಕ ರ್ಯಾಂಬೋ ಚಿತ್ರಕ್ಕೆ ಕೋ director ಆಗಿ ಕೆಲಸ ಮಾಡಿದ್ರು. ಆನಂತರ ಚೌಕ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ರು. ಕ್ರಿಯೇಟಿವ್ ಬ್ಯಾನರ್ ಮೂಲಕ ಗುರು ಶಿಷ್ಯರು ಚಿತ್ರ ನಿರ್ಮಿಸಿದ್ರು. ಇದಾದ ಬಳಿಕ ರಾಬರ್ಟ್ ಹಾಗೂ ಕಾಟೇರ ಅನ್ನೋ ಬ್ಲಾಕ್ ಬಾಸ್ಟರ್ ಮೂವಿ ಕೊಟ್ರು. ಇವತ್ತು ಸ್ಯಾಂಡಲ್ವುಡ್ನ ಸಿಕ್ಕಾಪಟ್ಟೆ ಬ್ಯುಸಿಯೆಸ್ಟ್ ನಿರ್ದೇಶಕರಾಗಿ ಗುರುತಿಸಿಕೊಳ್ತಾ ಇದ್ದಾರೆ.
ಇವರೊಂದು ಸಿನಿಮಾ ಮಾಡಲಿ ಅಂತ ಕೋಟಿ ಕೋಟಿ ಹಣ ಸುರಿಯೋದಕ್ಕೆ ನಿರ್ಮಾಪಕರು ಮುಂದೆ ಬರೋರು ಇದ್ದಾರೆ. ಆದರೆ ಇವರ ಹಿಂದಿನ ದಿನಗಳು ಅಷ್ಟು ಸುಖಮಯವಾಗಿರಲಿಲ್ಲ. ಯಾಕಂದ್ರೆ ಇವರ ತಂದೆ ತೀರಿ ಹೋದ ಮೇಲೆ ಒಂದು ಹೊತ್ತಿನ ಊಟಕ್ಕೂ ಪರದಾಡಿದ್ದಿದೆ. ಅಯ್ಯೋ ಇವರ ಅಂತ ದೂರ ತಳ್ಳಿದವರು ಇದ್ದಾರೆ. ಅಪ್ಪ ಸ್ಟಾರ್ ನಟನಾಗಿದ್ರೂ ಮಕ್ಕಳನ್ನ ಕೆಟ್ಟದಾಗಿ ನಡೆಸ್ಕೊಂಡವರಿದ್ದಾರೆ. ಸಿನಿಮಾ ರಂಗದಲ್ಲಿನ ಅವಮಾನದಿಂದಾಗಿ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿದ್ರು tarun sudeer. ತರುಣ್ ಮತ್ತು ನಂದಕಿಶೋರ ತುಂಬಾನೇ ದಪ್ಪಗಿದ್ರು. ಇವರ ದೇಹವನ್ನ ನೋಡಿ ತುಂಬಾ ಜನ ಗೇಲಿ ಮಾಡಿದ್ರಂತೆ. ಆದ್ರೆ ಇವತ್ತು ತರುಣ್ ಸಂಪೂರ್ಣ ಬದಲಾಗಿದ್ದಾರೆ. ಆದ್ರೆ ನಂದಕಿಶೋರ್ ದೇಹ ಮಾತ್ರ ಸ್ವಲ್ಪ ಹಿಂದಿನಂತೆಯೇ ಇದೆ, ಅಷ್ಟೊಂದು ಸಣ್ಣಗಾಗಿಲ್ಲ. ಇವತ್ತು ಕೋಟಿ ಕೋಟಿ ಹಣದ ಒಡೆಯರು ಇವರು. ಆದ್ರೆ ಹಿಂದೆ ಬೆಳೆದು ಬಂದ ಹಾದಿ ಮರೆತಿಲ್ಲ, ಕಷ್ಟದ ದಿನಗಳನ್ನ ಮರೆತು ಮೆರಿತಾ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.